bigbosskannadaseason10ರ ಸ್ಪರ್ಧಿಗಳು ಕೂಡ ಈಗಾಗಲೇ ಹೊಸ ವರ್ಷ 2024ನ್ನ ಅದ್ಧೂರಿಯಾಗಿ welcome ಮಾಡಿಕೊಂಡಿದ್ದಾರೆ. ಇನ್ನು ದೊಡ್ಡಮನೆಯಲ್ಲಿರುವಂತಹ ಈ ಸ್ಪರ್ಧಿಗಳಿಗೆ ಒಂದಷ್ಟು ಹೊಸ ಚೈತನ್ಯ, ಹುರುಪು ಮತ್ತು ಶಕ್ತಿಯನ್ನ ತುಂಬಲು, ಆಧ್ಯಾತ್ಮಿಕವಾಗಿ ಅವರ ಮನದಲ್ಲಿ ಭಕ್ತಿ ಭಾವವನ್ನು ಚಿಮ್ಮಿಸಲು ಹೊಸ ವರ್ಷದಂದು ಖ್ಯಾತ ಗುರೂಜಿ ಶ್ರೀ ವಿದ್ಯಾಶಂಕರಾನಂದ ಸರಸ್ವತಿಯವರ ಆಗಮನವಾಗಿದೆ. ಈ ಸಂದರ್ಭದಲ್ಲಿ ಗುರೂಜಿಯವರು ಮನೆಯವರಿಗೆ ಒಳಿತಾಗ್ಲಿ ಅಂತ ಪೂಜೆಯನ್ನ ನೆರವೇರಿಸಿ ನಂತರದಲ್ಲಿ ಒಬ್ಬೊಬ್ಬರ ಭವಿಷ್ಯವನ್ನ ನುಡಿದಿದ್ದಾರೆ. ಮೊದಲಿಗೆ ವರ್ತೂರ್ ಸಂತೋಷ್ ಅವರ ಬಗ್ಗೆ ಮಾತನಾಡಿದ ಗುರೂಜಿಯವರು, ಕಾಲಿನ ಭಾಗದಲ್ಲಿ ನೀವು ಹಾಕಿಸಿಕೊಂಡಂತಹ ಅಚ್ಚೆಯಿಂದಾಗಿ ನಿಮ್ಮ ಜೀವನದ ನೆಮ್ಮದಿಗೆಟ್ಟಿದೆ ಎಂಬುದನ್ನು ತಿಳಿಪಡಿಸ್ತಾರೆ. ನಂತರ ನಮ್ರತಾ ಅವರ ಭವಿಷ್ಯವನ್ನ ಹೇಳ್ತಾರೆ. ನಿಮ್ಮ ಬದುಕಿನಲ್ಲಿ ಹೊಸ ಬೆಳಕು ಮತ್ತು ಹೊಸ ವ್ಯಕ್ತಿಯ ಆಗಮನ ಆಗಿದೆ ಎಂದಿದ್ದಾರೆ. ಇನ್ನು ಡ್ರೋನ್ ಪ್ರತಾಪ್ ಅವರ ವಿಚಾರದಲ್ಲಿ ಗುರೂಜಿ ಕೊಟ್ಟಿರುವಂತಹ ಭವಿಷ್ಯವಾಣಿ ಡ್ರೋನ್ ಪ್ರತಾಪ್ ಅವರ ಕಣ್ಣಲ್ಲಿ ಕಣ್ಣೀರನ್ನ ತರಿಸಿದೆ. ಪ್ರತಿಯೊಬ್ಬರಿಗೂ ಕೂಡ ಶಾಕ್ ಕೊಟ್ಟಿದೆ. ಅದೇನಪ್ಪ ಅಂದ್ರೆ, ಡ್ರೋನ್ ಪ್ರತಾಪ್ ಅವರಿಗೆ ನಿಮ್ಮ ಕುಟುಂಬದಿಂದ ನೀವು ದೂರ ಇದ್ರೆ ಒಳಿತು ಎಂದಿದ್ದಾರೆ. ಯಾಕಂದ್ರೆ ನಿಮಗೆ ಕುಟುಂಬ ಜೀವನ ಸರಿ ಹೋಗೋದಿಲ್ಲ ಅಂತ ಹೇಳಿ ಡ್ರೋನ್ ಪ್ರತಾಪ್ ಅವರ ಬಗ್ಗೆ ಭವಿಷ್ಯವನ್ನ ನುಡಿದಿದ್ದಾರೆ. ಅಷ್ಟು ಮಾತ್ರವಲ್ಲ, ದೂರವಿದ್ದು ಧೂಪವಾಗ್ತೀಯೋ ಹತ್ತಿರ ಹೋಗಿ ಹೇಸಿಗೆ ಆಗ್ತೀಯೋ ಯೋಚನೆ ಮಾಡು ಅಂತ ಹೇಳಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಈ ಮಾತುಗಳನ್ನು ಕೇಳ್ತಾ ಇದ್ದಂತೆ ತನ್ನ ಕುಟುಂಬದೊಂದಿಗೆ ಮುಂದಿನ ದಿನಗಳನ್ನು ಖುಷಿಯಿಂದ ಕಳಿಬೇಕು ಅಂತ ಕನಸು ಕಾಣ್ತಿದ್ದ ಡ್ರೋನ್ ಪ್ರತಾಪ್ ಅವರು ಪಾತಾಳಕ್ಕೆ ಕುಸಿದಿದ್ದಾರೆ. ಕಣ್ಣಾಲಿಗಳು ಒದ್ದೆಯಾಗಿದ್ದು ಡ್ರೋನ್ ಪ್ರತಾಪ್ ಕಣ್ಣೀರನ್ನ ಸುರಿಸಿ ಭಾವುಕರಾಗಿದ್ದಾರೆ.